ಪರಶುರಾಮನಿನ ಹಾಲು ಉಧ, ಉಧ, ಮಾತಂಗಿನ ಹಾಲು ಉಧ, ಉಧ, ಉಧ. ಜೋಗುಳಬಾವಿ ಸತ್ಯವಾನಿನ ಹಾಲು ಉಧ, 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 ಉಧ. ಉಧ ಉಧ. ಉಧ ಉಧ. ಉಧ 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 ಉಧ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆ ಮಾಡಿ
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ
ಮದುವೆ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ರೇಣುಕರಾಜ ನಿನ್ನ ತಂದೆ, ಭೋಗಾವತಿ ನಿನ್ನ ತಾಯಿ.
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 ಹುಟ್ಟಿ ಬಂದ ಹೊಟ್ಟೆಯಲ್ಲಿ, ಹುಟ್ಟಿ ಬಂದ ಹೊಟ್ಟೆಯಲ್ಲಿ, ಹಾಕಿದ್ದು ಬೇರೆ
ಹೊಟ್ಟೆಯಲ್ಲಿ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆ ಮಾಡಿ
ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ
ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ.
ಹಾವಿನ ಸಿಂಬಿ ತಲೆಯ ಮ್ಯಾಲ, ಮುಸ್ಕಿನ ಕೊಡ ಅದರ ಮ್ಯಾಲ.
ಹಾವಿನ ಸಿಂಬಿ
ಸರ್ಪದ ಸಿಂಬಿ ತಲೆಯ ಮ್ಯಾಲ, ಮುಸ್ಕಿನ ಕೊಡ ಅದರ ಮ್ಯಾಲ. ನೀರ ತರುವ ಹಾದಿಯಲ್ಲಿ, ನೀರ ತರುವ ಹಾದಿಯಲ್ಲಿ ಹೊರಟಳಲ್ಲ ಬಾರಿ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ
ಕೊಟ್ಟಾರವ್ವ ಜಾಮದಗ್ನಿಗೆ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ.
ನೀರ ತರುವ ನದಿಯಲ್ಲಿ ಜೋಡ ಮೀನ ಕಂಡಾಳಲ್ಲಿ.
ನೀರ ತರುವ ನದಿಯಲ್ಲಿ ಜೋಡ ಮೀನ ಕಂಡಾಳಲ್ಲಿ.
ನೀರ ತರುವ ನದಿಯಲ್ಲಿ ಶಿವ ಪಾರ್ವತಿ ಕಂಡಾಳಲ್ಲಿ.
ನೀರ ತರುವ ನದಿಯಲ್ಲಿ ಶಿವ ಪಾರ್ವತಿ ಕಂಡಾಳಲ್ಲಿ.
ದೃಷ್ಟಿ ಬಿತ್ತು ಅದರ ಮ್ಯಾಲ, ದೃಷ್ಟಿ ಬಿತ್ತು ಅದರ ಮ್ಯಾಲ, ಬಾಣ ಬಿತ್ತು ಭೂಮಿಯ ಮ್ಯಾಲ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ
ಕೊಟ್ಟಾರವ್ವ ಜಾಮದಗ್ನಿಗೆ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ.
ಸಿಟ್ಟು ಬಂತು ಜಮದಗ್ನಿಗೆ, ಪರಶುರಾಮನ ಕರೆದಾನು ಅಲ್ಲಿಗೆ.
ಸಿಟ್ಟು ಬಂತು ಜಮದಗ್ನಿಗೆ, ಪರಶುರಾಮನ ಕರೆದಾನಲ್ಲಿಗೆ.
ಸಿಟ್ಟು ಬಂತು ಜಮದಗ್ನಿಗೆ, ಪರಶುರಾಮನ ಕರೆದಾನು ಅಲ್ಲಿಗೆ.
ಸಿಟ್ಟು ಬಂತು ಜಮದಗ್ನಿಗೆ, ಪರಶುರಾಮನ ಕರೆದಾನಲ್ಲಿಗೆ.
ತಾಯಿ ಶಿರವ ಕಡಿಯಂದನಲ್ಲ, ತಾಯಿ ಶಿರವ ಕಡಿಯಂದನಲ್ಲ, ತಂದೆ ಬಂದೆ ಪಾಲಿಸಾನಲ್ಲ. ಉಧ ಉಧ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಏನ ಬೇಡ್ತಿ ಬೇಡೋ ರಾಮ, ಬೇಡಿದ ಕೊಡುವೆ ಹಸ್ತದಲ್ಲಿ.
ಏನು ಬೇಡ್ತಿ ಬೇಡೋ
ರಾಮ, ಬೇಡಿದ ಕೊಡುವೆ ಹಸ್ತದಲ್ಲಿ.
ಏನು ಬೇಡ್ತಿ ಬೇಡ ರಾಮ, ಬೇಡಿದ ಕೊಡುವೆ ಹಸ್ತದಲ್ಲಿ.
ಏನು ಬೇಡ್ತಿ ಬೇಡ ರಾಮ, ಬೇಡಿದ ಕೊಡುವೆ ಹಸ್ತದಲ್ಲಿ.
ತಾಯಿ ಶಿರವ ಬೇಡನಲ್ಲ, ತಾಯಿ ಶಿರವ ಬೇಡನಲ್ಲ, ಶಿರವ ಹತ್ತಿತು ಚಾಣದಲ್ಲಿ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ.
ಋಷಿ ಶಾಪ ಕೊಟ್ಟಾನಲ್ಲಿ ಕೆಟ್ಟ ಹೋಗ ಭೂಮಿ ಮ್ಯಾಲ.
ಋಷಿ ಶಾಪ ಕೊಟ್ಟಾನಲ್ಲಿ ಕೆಟ್ಟ ಹೋಗ ಭೂಮಿಯ ಮ್ಯಾಲ.
ತಿರುಗತಿದ್ದಿ ಆವನದಲ್ಲಿ ಕುಷ್ಠರೋಗ ಬಂತು ಮೈಲಿ.
ತಿರುಗತಿದ್ದಿ ಆವನದಲ್ಲಿ ಕುಷ್ಠರೋಗ ಬಂತು ಮೈಲಿ.
ಎಕ್ಕಯ್ಯ ಜೋಗಯ್ಯ ಬಂದಾರಲ್ಲಿ, ಎಕ್ಕಯ್ಯ ಜೋಗಯ್ಯ ಬಂದಾರಲ್ಲಿ, ಜನ್ಮ ಉದ್ಧಾರ
ಮಾಡಾರಲ್ಲಿ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ.
ಬಂದೆ ಎಲ್ಲಮ್ಮನಾಗಿ,
ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ. ಎಲ್ಲಮ್ಮನಾಗಿ, ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ.
ಎಲ್ಲಮ್ಮನಾಗಿ, ನಿನ್ನ ಮದುವೆ ಮಾಡಿ
ಕೊಟ್ಟಾರವ್ವ ಜಾಮದಗ್ನಿಗೆ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ. ಉಧ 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 ಉಧ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ಹುಟ್ಟಿ ಬಂದೆ ಎಲ್ಲಮ್ಮನಾಗಿ. ಉದ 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 ಉದ.
ಎಲ್ಲೂ ಕಾಣೆ, ಎಲ್ಲೆಲ್ಲೂ ಕಾಣೆ, ಎಲ್ಲೂ ಕಾಣೆ, ಎಲ್ಲೂ ಕಾಣೆ, ಎಲ್ಲಮ್ಮನಂತ ಎಲ್ಲೂ ಕಾಣೆ, ಎಲ್ಲೂ ಕಾಣೆ.
ಎಲ್ಲೂ ಕಾಣೆ, ಎಲ್ಲೂ ಕಾಣೆ, ಎಲ್ಲಮ್ಮನಂತ ಎಲ್ಲೂ ಕಾಣೆ, ಎಲ್ಲೂ ಕಾಣೆ.
ಎಲ್ಲೂ ಕಾಣೆ, ಎಲ್ಲೂ ಕಾಣೆ, ಎಲ್ಲಮ್ಮನಂತ ಎಲ್ಲೂ ಕಾಣೆ, ಎಲ್ಲೂ ಕಾಣೆ.
ಎಲ್ಲೂ ಕಾಣೆ, ಎಲ್ಲೂ ಕಾಣೆ, ಎಲ್ಲಮ್ಮನಂತ ಎಲ್ಲೂ ಕಾಣೆ, ಎಲ್ಲೂ ಕಾಣೆ.
ಎಲ್ಲೂ ಕಾಣೆನು ಶಿವನೆಲ್ಲದ ನೆನೆಸಿದ,
ಎಲ್ಲೂ ಕಾಣೆನು ಶಿವ ಎಲ್ಲದ ನೆನೆಸಿವ.
ಕಲ್ಲಿನೊಳಗೆ ಜನಿಸಿ ಉದರ ಕೊಳ್ಳಕ್ಕೆ ಇಳಿದೆ.
ಎಲ್ಲೂ ಕಾಣೆ, ಎಲ್ಲೂ ಕಾಣೆ, ಎಲ್ಲೂ ಕಾಣೆ, ಎಲ್ಲೂ ಕಾಣೆ, ಎಲ್ಲಮ್ಮನಂತ ಎಲ್ಲೂ ಕಾಣೆ, ಎಲ್ಲೂ ಕಾಣೆ. ಎಲ್ಲೂ ಕಾಣೆ, ಎಲ್ಲೂ ಕಾಣೆ, ಎಲ್ಲಮ್ಮನಂತ ಎಲ್ಲೂ ಕಾಣೆ, ಎಲ್ಲೂ ಕಾಣೆ.
ಉದ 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 ಉದ. ಒಳ್ಳೆಯದವ್ವ ನಿನ್ನ ಪೀರುತಿ, ಸಲ್ಲಿ ಸಲ್ಲಿ ಉದೋ ಎಂಬ ಕೇಳ ಜಗತಿ.
ಒಳ್ಳೆಯದವ್ವ ನಿನ್ನ ಪ್ರೀತಿ, ಸಲ್ಲ ಸಲ್ಲ ಉದೋ ಎಂಬ ಕೇಳ ಜಗತಿ.
ಒಳ್ಳೆಯದವ್ವ ನಿನ್ನ ಪೀರುತಿ, ಸಲ್ಲು ಸಲ್ಲಿ ಉದೋ ಎಂಬ ಕೇಳ ಜಗತಿ.
ಒಳ್ಳೆಯದವ್ವ ನಿನ್ನ ಪ್ರೀತಿ, ಸಲ್ಲ ಸಲ್ಲ ಉದೋ ಎಂಬ ಕೇಳ ಜಗತಿ.
ದಿಕ್ಕಿನೋಳು ಶಿಶುನಾಳ ಅಣ್ಣ ಮುಕ್ಕಣ್ಣ ಗೊಲಿದೆ, ದಿಕ್ಕಿನೋಳು
ಶಿಶುನಾಳ ಅಣ್ಣ ಮುಕ್ಕಣ್ಣ ಗೊಲಿದೆ.
ಗುರು ಗೋವಿಂದ ಜನ ಪಾದವ ಇಳಿಸಿದೆ.
ಎಲ್ಲೆ ಕಾಣೆ, ಎಲ್ಲೆ ಕಾಣೆ, ಎಲ್ಲೆ ಕಾಣೆ, ಎಲ್ಲೆ ಕಾಣೆ, ಎಲ್ಲಮ್ಮನಂತ ಎಲ್ಲೂ ಕಾಣೆ, ಎಲ್ಲೂ ಕಾಣೆ. ಎಲ್ಲೂ ಕಾಣೆ, ಎಲ್ಲೂ ಕಾಣೆ, ಎಲ್ಲಮ್ಮನಂತ ಎಲ್ಲೂ ಕಾಣೆ, ಎಲ್ಲೂ ಕಾಣೆ.
ಎಲ್ಲೂ ಕಾಣೆ,
ಎಲ್ಲೂ ಕಾಣೆ, ಎಲ್ಲಮ್ಮನಂತ ಎಲ್ಲೂ ಕಾಣೆ, ಎಲ್ಲೂ ಕಾಣೆ.
ಉದ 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 ಉದ.
ಒಂದು ವಿಶೇಷ ಏನಂತಂದ್ರೆ, ಎಷ್ಟು ಜನ ಸೇರಿದೀರಾ, ಎಲ್ಲರೂ ಮೇಲೆ ಕೈ ಎತ್ತಿ ಚಪ್ಪಾಳೆ ತಟ್ಟಬೇಕು ಈ ತಂಡಕ್ಕೆ. ನಿಜವಾಗ್ಲೂ ಎಲ್ಲಮ್ಮ ದೇವಿಯ ದರ್ಶನ ನಮ್ಮ ಈ ಒಂದು ವೇದಿಕೆಯ ಮೇಲೆ ಮಾಡ್ತಿದ್ದೀರಾ. ಎಲ್ಲ ತಂಡಕ್ಕೆ ನಮ್ಮ ತಂಡದ ವತಿಯಿಂದ ತಮಗೆ ಹೃದಯಪೂರ್ವಕ ಧನ್ಯವಾದ. ಪವರ್ ಆಫ್ ಯೂತ್ಸ್ ಫೌಂಡೇಶನ್ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು. ತಮ್ಮ ಒಂದು ಅದ್ಭುತವಾದಂತಹ ಕಲೆಗೆ ನಮ್ಮ ಹೃದಯಪೂರ್ವಕ ಧನ್ಯವಾದ. ತಮ್ಮ ತಂಡಕ್ಕೆ ನಮ್ಮ ತಂಡದ ಒಂದು ಸನ್ಮಾನ ಇದೆ, ದಯವಿಟ್ಟು ಸ್ವೀಕರಿಸಬೇಕು ಸರ್.
ನಮ್ಮ ತಂಡದವರು ಎಲ್ಲರೂ ವೇದಿಕೆಗೆ ಹೋಗ್ಬೇಕು. Power of youth. ಬರೀ ಈ ಒಂದು ಕಾರ್ಯಕ್ರಮದಲ್ಲಿ ಬರೀ ಇದು ತರಲ್ಲ, ಬಹಳಷ್ಟು ವಿಶೇಷ ರೀತಿ ಕಾರ್ಯಕ್ರಮ ಇದೆ. ಅದರ ಜೊತೆಗೆ ಜೂನಿಯರ್ ಪುನೀತ್ ರಾಜ್ಕುಮಾರ್ ಅವರು ಕೂಡ ಕೆಲವೇ ನಿಮಿಷಗಳಲ್ಲಿ ವೇದಿಕೆ ಮೇಲೆ ತಮ್ಮದೇ ಆದಂತಹ ಒಂದು ವಿಶೇಷ ರೀತಿಯ ಕಾರ್ಯಕ್ರಮ ನೀಡಲಿದ್ದಾರೆ. ಅದ್ರ ಜೊತೆಗೆ ಜೂನಿಯರ್ ಶಂಕರ್ ನಾಗ್ ಅವರು ಕೂಡ ವೇದಿಕೆ ಮೇಲೆ ಬರಲಿದ್ದಾರೆ. ಅದ್ರ ಜೊತೆಗೆ ಬಹಳಷ್ಟು ಮನರಂಜನೆ ಕಾರ್ಯಕ್ರಮ ನಿಮಗೋಸ್ಕರ ನೀಡ್ತಾ ಇದೀವಿ. ಈಗ ಇದಾದ ತಕ್ಷಣ ಮುಂದಿನ ಒಂದು ಕಾರ್ಯಕ್ರಮ ಶ್ರೀ ಗಾಯತ್ರಿ ದೇವಿ ಕಲಾ ಕೇಂದ್ರ ಶ್ರೀ ರಾಕಿ ಸರ್ ಅವರ ನೃತ್ಯ ತಂಡದ ವತಿಯಿಂದ, ರಾಘವೇಂದ್ರ ಸರ್ ಅವರ ಒಂದು ತಂಡದ ವತಿಯಿಂದ ನೃತ್ಯ ಪರ್ಫಾರ್ಮೆನ್ಸ್ ರೆಡಿ ಆಗ್ತಾ ಇದೆ.
ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ.
ಎಲ್ಲರೂ ಚಪ್ಪಾಳೆ ತಟ್ಟಬೇಕು, ಎಲ್ಲರೂ ಪ್ರೋತ್ಸಾಹಿಸಬೇಕು.
ಎಲ್ಲ ನಿನ್ನ ಮಾಯೆ, ನಮ್ಮೆಲ್ಲರನ್ನು ಕಾಯೇ.